ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ ವಿದ್ಯುಕ್ತ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಮಂಡ್ಯದ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ದಂಡಾಧಿಕಾರಿಗಳಾದ ಶ್ರೀಯುತ ಡಾಕ್ಟರ್ ಕುಮಾರ್ ಅವರಿಗೆ ಮತ್ತು ಸಹಕರಿಸಿದ ಎಲ್ಲ ಗಣ್ಯರಿಗೆ ವಂದನೆಗಳನ್ನು.
ಶುಭೋದಯ. ಮಂಡ್ಯ ವಿಶ್ವವಿದ್ಯಾನಿಲಯದ ವತಿಯಿಂದ ಈ ದಿನ ಸಾಂಸ್ಕೃತಿಕ ಹಬ್ಬ ಎನ್ನುವ ವಿನೂತನವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಂಡ್ಯ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಪುಟ್ಟರಾಜರವರೇ, ನನ್ನ ಸರನ್ನು ಕೂಡ ಬರುವಂತೆ ಮಾಡಿದವರು ನಮ್ಮ ಚಂದ್ರಯ್ಯನವರು. ನಾವು ಅವರನ್ನ ಅತಿ ಹತ್ತಿರದಿಂದ ನಾನು ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಅವರನ್ನ ಎ ಆರ್ ಒ ಆಗಿ ನೇಮಕ ಮಾಡಿದ್ವಿ. ಚುನಾವಣಾ ಸಂದರ್ಭದಲ್ಲಿ ಬಹಳ ಯಶಸ್ವಿಯಾಗಿ, ಬಹಳ ಸಮರ್ಥವಾಗಿ ಚುನಾವಣೆ ಕೆಲಸವನ್ನ ಮಾಡಿದರು. ಜೊತೆಗೆ ಒಳ್ಳೆಯ ಅಧಿಕಾರಿ ಕೂಡ ಅವರು. ಹಾಗಾಗಿ ಅವರು ಕರೆದಂಥ ಸಂದರ್ಭದಲ್ಲಿ ನಾವು ಮೂರೂ ಜನ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿ ನಾವು ಕಾರ್ಯಕ್ರಮಕ್ಕೆ ಬಂದ್ವಿ. ಮಾನ್ಯ ಕುಲಪತಿಗಳು ಸಹ ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ವಾಂಗೀಣ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ, ಗುಣಾತ್ಮಕ ಶಿಕ್ಷಣವನ್ನ ಕೊಡುವ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಬೆಳವಣಿಗೆಗೆ, ಅವರ ವ್ಯಕ್ತಿತ್ವದ ವಿಕಸನಕ್ಕೆ ಒಳ್ಳೆಯ ಶಿಕ್ಷಣವನ್ನು ಕೊಡುವಲ್ಲಿ ಕೂಡ ಕಾರ್ಯನಿರತರಾಗಿದ್ದಾರೆ. ಅವರು ಕೂಡ ಅನುಭವಿಗಳಿದ್ದಾರೆ, ಜ್ಞಾನಿಗಳಿದ್ದಾರೆ. ಹಾಗಾಗಿ ಅವರು ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ವಿಶೇಷತೆ ತಮಗೆಲ್ಲ ಗೊತ್ತಿರಬೇಕು, ನಾನೇನು ಹೊಸದಾಗಿ ಹೇಳೋಂಥದ್ದಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲೂ ಕೂಡ ಪಠ್ಯದ ವಿಷಯದ ಹೊರತಾಗಿ ಬೇರೆ ಬೇರೆ ವಿನೂತನವಾದಂಥ ಹವ್ಯಾಸಗಳಾಗಿರ್ಬೋದು, ಅಭಿರುಚಿಗಳಾಗಿರ್ಬೋದು, ಪ್ರತಿಭೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇರುತ್ತೆ. ಯಾವುದೇ ವ್ಯಕ್ತಿಯನ್ನು ತೆಗೆದುಕೊಂಡ್ರೆ ಕೇವಲ ಪರೀಕ್ಷೆಯಲ್ಲಿ ಅಂಕವನ್ನು ಗಳಿಸೋದು ಅಷ್ಟೇ ಮುಖ್ಯ ಅಲ್ಲ. ಪರೀಕ್ಷೆಯಲ್ಲಿ ಅಂಕವನ್ನು ಯಾರು ಬೇಕಾದರೂ ಗಳಿಸ್ಬೋದು. ಇಡೀ ವರ್ಷ ನಾವು ಓದ್ತೇವೆ, ಅದಕ್ಕೊಂದು ಸಿಲೆಬಸ್ ಇರುತ್ತೆ, ಕ್ವಶನ್ ಪೇಪರ್ ಪ್ಯಾಟರ್ನ್ ಇರುತ್ತೆ, ಇಡೀ ವರ್ಷ ನಮಗೆ ಟೀಚ್ ಮಾಡ್ತಾರೆ, ನಾವು ಅದನ್ನು ಓದ್ತೇವೆ. ಓದಿದ್ದೆಲ್ಲ ಮುನ್ನೂರ ಅರವತ್ತೈದು ದಿನ ಓದಿದ್ದೆಲ್ಲ ಮೂರು ತಾಸಲ್ಲಿ ಬರಿತೇವೆ, ಮೂರು ತಾಸಲ್ಲಿ ಬರೆದಿದ್ದೆಲ್ಲ ಐದು ನಿಮಿಷದಲ್ಲಿ ಮೌಲ್ಯಮಾಪನ ಮಾಡ್ತೇವೆ. ಅದರ ಹೊರತಾಗಿ ನಾವು ಜೀವನ ಅಂದ್ರೇನು, ಪಠ್ಯಪುಸ್ತಕದಲ್ಲಿ ಗಳಿಸುವ ಅಂಕಗಳಿಗಿಂತ ನಿಜ ಜೀವನದಲ್ಲಿ ನಾವು ಹೇಗೆ ಬದುಕಬೇಕು ಅನ್ನುವಂಥ ಒಳ್ಳೆಯ ಅಂಕಗಳನ್ನ ಸಮಾಜದ ದೃಷ್ಟಿಯಿಂದ, ನನ್ನ ಆತ್ಮಸಾಕ್ಷಿಯ ದೃಷ್ಟಿಯಿಂದ ಪಡೆದುಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ನಾನು ಹೇಳ್ತೇನೆ. ಅವೆಲ್ಲ ಬರಬೇಕಂದ್ರೆ ನಮ್ಮಲ್ಲಿರುವಂಥ ಅಭಿರುಚಿಗಳು ಒಳ್ಳೆಯ ಅಭಿರುಚಿಗಳಿರ್ಬೇಕು, ಒಳ್ಳೆಯ ಹವ್ಯಾಸಗಳಿರ್ಬೇಕು, ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸ್ಕೊಳ್ಬೇಕು, ನೈತಿಕವಾದಂಥ ಚಿಂತನೆಗಳು ನಮ್ಮಲ್ಲಿರಬೇಕು, ಗುಣಾತ್ಮಕವಾದಂಥ ಚಿಂತನೆಗಳು ನಮ್ಮಲ್ಲಿರಬೇಕು, ನಕಾರಾತ್ಮಕ ಚಿಂತನೆಗಳನ್ನ ತೊಲಗಿಸ್ಬೇಕು. ವ್ಯಾಲ್ಯೂಸ್ ಅಂಡ್ ಎಥಿಕ್ಸ್ ಅಂತ ಏನ್ ಕರಿತೇವೆ ಅದು ಬಹಳ ಮುಖ್ಯ. ಅವೆಲ್ಲ ಇದ್ದಾಗ ಮಾತ್ರ ಇಲ್ಲಿರುವಂಥ ಪ್ರತಿಯೊಂದು ವಿದ್ಯಾರ್ಥಿಗೂ ಅವರದೇ ಆದಂಥ ಒಂದು ಪ್ರತಿಭೆ ಇರುತ್ತೆ. ಕೆಲವರಿಗೆ ಸಂಗೀತದಲ್ಲಿ ಆಸಕ್ತಿ ಇರ್ಬೋದು, ಕೆಲವರಿಗೆ ಡ್ಯಾನ್ಸಲ್ಲಿ ಆಸಕ್ತಿ ಇರ್ಬೋದು, ಕೆಲವರಿಗೆ ಪ್ರಬಂಧ ಸ್ಪರ್ಧೆಯಲ್ಲಿ ಆಸಕ್ತಿ ಇರ್ಬೋದು, ಕೆಲವರಿಗೆ ಚರ್ಚಾ ಸ್ಪರ್ಧೆಯಲ್ಲಿ ಆಸಕ್ತಿ ಇರ್ಬೋದು. ಹೀಗೆ ಅನೇಕ ರೀತಿಯ ಆಸಕ್ತಿಗಳು ಇರುತ್ತೆ. ಹಾಗಾಗಿ ಆ ಎಲ್ಲ ಆಸಕ್ತಿಗಳಿದ್ದಾಗ ಮಾತ್ರ ಜೀವನಕ್ಕೆ ಒಂದು ಶಕ್ತಿ ಬರಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ಒಳ್ಳೆಯ ಅಭಿರುಚಿಗಳು, ಒಳ್ಳೆಯ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಒಂದು ಊರುಗೋಲಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂದಿರುವಂತ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ, ನಾನೀಗ ಕುಲಪತಿಗಳ ಹತ್ರ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಮಂಡ್ಯ ವಿಶ್ವವಿದ್ಯಾನಿಲಯ ಈಗ ತಾನೇ ಬೆಳೀತಾ ಇದೆ, ಮೈಸೂರು ವಿಶ್ವವಿದ್ಯಾನಿಲಯದಷ್ಟೇ ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯ ಬೆಳೀಬೇಕು. ಇಲ್ಲಿರುವಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು. ಸೊ ಆ ಒಂದು ವಿಚಾರಕ್ಕೆ ನಾನು ಹೇಳ್ಬೇಕಂದ್ರೆ, ನೀವು ಯಾವ ಪ್ರದೇಶದಿಂದ ಬಂದಿದ್ದೀರ ಅನ್ನೋದು ಮುಖ್ಯ ಅಲ್ಲ. ನಮ್ಮ ಮನಸ್ಥಿತಿಗಳು, ನಮ್ಮ ಚಿಂತನೆಗಳು ಯಾವ ದಾರಿನಲ್ಲಿ ನಾವು ಹೋಗ್ತೇವೆ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾ ಇರುವಂತ ಮಕ್ಕಳು ನಾವೆಲ್ಲರೂ ಕೂಡ, ನಾವು ಒಬ್ಬ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವನೇ, ಹಾಗಾಗಿ ಅದೊಂದು ನಮಗೆಲ್ರಿಗೂ ವರ.
ಯಾಕೆ ಅಂತ ಹೇಳಿದ್ರೆ ಗ್ರಾಮೀಣದ ಸೊಗಡು, ಆ ಸಾಂಸ್ಕೃತಿಕ ಹಬ್ಬ ಅಂತ ಏನ್ ಕರಿತಾ ಇದ್ದೀವಿ, ನಮ್ಮ ಸಾಂಸ್ಕೃತಿಕ ಮನಸ್ಸುಗಳು ಎಲ್ಲಿದೆ ಅಂತ ಹೇಳಿದ್ರೆ ಅದು ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಸಾಂಸ್ಕೃತಿಕ ಮನಸ್ಸುಗಳು ಇರೋದು ಬರುತ್ತೆ. ಹಾಗಾಗಿ ನಿಮ್ಮಲ್ಲಿರುವಂಥ ಅಭಿರುಚಿ, ನಿಮ್ಮಲ್ಲಿರುವಂಥ ಪ್ರತಿಭೆಯನ್ನ ನೀವೆಲ್ಲರೂ ಕೂಡ ಆವಾಗ ನೀರನ್ನ ಹಾಕಿ ನೀರನ್ನ ಹಾಕಿ ಅವಾಗ ಅವಾಗ ಅದನ್ನ ಪೋಷಣೆ ಮಾಡಬೇಕು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.